ಶಿವನ ಚನ್ನಿನ ಒಂದ್ ಮಾಡಕ್ ಆಗಲ್ಲ ಅಂತೀರ?
ಅವತ್ತ ಕೈ ಮುಗದಾನ ಆಕಿಗೆ, ಆಕಿಕ್ಕಿಂತ ಚಲೋ ಹುಡುಗಿನ ಹಾರಿಸ್ತಾನ ಅಂತ ಹೇಳಿ ಹಾರ್ಸಿ ಹಾರಿಸ್ತಾನವ. ನಮ್ ಶಿವನ ಬಗ್ಗೆ ಏನು ಗೊತ್ತಿಲ್ಲ ನಿನಗ, ಹೋಗಿ ನಿಮ್ ಚನ್ನಿಗೆ ಹೇಳ.
ನಮ್ಮ ಊರಾಗ ಅಂತ ಚಂದಿರೋ ಹುಡುಗಿಯರು ಯಾರದಾರ?
ಯಾರ್ಲೀಕಿ ಹಂಗಂಗ ಜಾತ್ರ್ಯಾಗ ತೇರ್ ರೆಡಿ ಆದಂಗ ರೆಡಿ ಆಗಿ ಬರಾಕತ್ತಾಳ ಅಲ್ಲಿ.
ತೇರ ಒಗಿ ಬಾಳೆಹಣ್ಣ.
ಏ ಸುಮ್ನಿರ್ಲಿ, ನನ್ನ ಹತ್ರನ ಬರತ್ತಾಳಕಿ.
ಹೌದ್ಲೇ, ನಿನ್ನ ನೋಡಾಕತ್ತಾಳಕಿ.
ಲೇ ನಡ್ರಿ ಲೇಪ್ಪ, ಯಾರಂತ್ರ ಯಾಕಾರ ಬರ್ಲಿ, ಈಗ ಆಗಿದ್ದ ಸಾಕಾಗೈತಿ, ನಡ್ರಿ.
ಮಲ್ಯ ಆದ್ರ ನಿನ್ ಕಡೆನೇ ಬರಾಕತ್ತಾಳಕಿ.
ನಾ ಎಷ್ಟು ಕ್ಯೂಟ್ ಅದ ಅಲ್ಲಿ.
ಹೌದ.
ಊರ್ ಜಾತ್ರೆ ಹುಡ್ಗೇರೆಲ್ಲ ತೇರ್ ನೋಡಕ್ ಕುಂತಿದ್ರು, ನಾನು ನಿನ್ ನೋಡಕ್ ಕುಂತಿದ್ದೆ. ನೀ ಯಾರು ಏನು ನಮ್ಮ ಅಪ್ಪನಾಣ ಗೊತ್ತಿಲ್ಲ. ನೀ ಹೂ ಅಂದ್ರೆ ಇದೇ ಊರ್ನಾಗ ಮದ್ವೆ ಆಗ್ತೀನಿ, ಎತ್ತಾಡ್ಸಕ್ ಎರಡು ಮಕ್ಳು ಕೊಡ್ತೀನಿ, ನಿಮ್ಮವ್ವನ್ನ ನಮ್ಮವ್ವನ್ ತರ ನೋಡ್ಕೊಂತೀನಿ. ಏನಂತಿ?
ಏನಂದಿ?
ಡೈರೆಕ್ಟಾಗಿ ಹೇಳ್ತೀನಿ, I love you.
ಹೊಡಿ ಶಾವಂಗ್ಯಾಗ ಮಜ್ಜಿಗೆ.
ಹೊಗ್ಗೋ ಅವನವನು ಹೂವ ಜನ ಹುಳದ ಹತ್ರ ಹುಡ್ಕ್ಯಂಬನಂತ ಲೇ ದೋಸ್ತ. ಹೂ ಅನ್ಲಿ ಹೂ ಅನ್ಲಿ.
ಸುಮ್ಮನೆ ಇರ್ಲಿ ನೋಡ, ನೀ ಅನ್ಕೊಂಡ್ರಷ್ಟು ಒಳ್ಳೆ ಹುಡುಗನ ಅಲ್ಲ. ನೀ ಏನೇನು ಕೆಟ್ಟ ಚಟ ಇರಬಾರ್ದು ಅಂತೀಯಲ್ಲ, ಎಲ್ಲ ಚಟನ ಜಾಸ್ತಿನ ಅದಾವ ನಂಗೆ. ಹಂಗಂತ ಬಂದ ಆಫರ್ನ ರಿಜೆಕ್ಟ್ ಮಾಡೋ ಮಗನೂ ನಾ ಅಲ್ಲ. ಒಂದು ಕೆಲಸ ಮಾಡು, ನನ್ನ ಬಗ್ಗೆ ಚಂದಾಗಿ ತಿಳ್ಕೊಂಬಂದು ಆಮೇಲೆ ಮಾತಾಡು.
ನೀವ ಏ ಅವ ಪಳ್ಳದಾನ. ಮೊದ್ಲೇ ಮಾತು ಹೋಗಿ ಊರಾಗಿನ ಹುಡುಗಿಯರಿಗೆ ಕೇಳ, ಅವನ ಬಗ್ಗೆ ಗೊತ್ತಾಕತ್ತಿ ನಿನಗ. ದುರ್ಗವ್ವ
ಬರ್ಲಿ.
ಮಲ್ಯ ಶಿವ ಕ್ಯಾನ್ಸಲ್ ಮಾಡ್ಯಾನ, ಹೆಂಗು ನಾವ್ರ ಟ್ರೈ ಮಾಡೋಣ.
ಏಪ್ಪ ನನಗಂತೂ ಹುಡುಗರಪ್ಪ, ಮೊನ್ನೆ ಶಿವ ಚೀಟಿ ಕೊಟ್ಟು ಬಂದಾನ.
ಹಂಗಂದ್ರ ನಾ ಟ್ರೈ ಮಾಡ್ತೇನೆ.
ಆದ್ರೂ ಹುಡುಗಿ ಮಸ್ತ್ ಐತ್ಲೆ.
ಯಪ್ಪ ಟ್ರೈ ಮಾಡ್ತೇನೆ ನಾನು ಹಂಗಾರ, ನೀ ಬೀಳಿಸ್ಕೊಡ ನಂಗೆ.
ಓಯ್, ಊರಾಗೆಲ್ಲ ಎನ್ಕ್ವೈರಿ ಮಾಡ್ತೀನಿ, ನೀನೇನಾರ ಚಲೋ ಇದೀ ಅಂತ ಗೊತ್ತಾತು ನಮ್ಮ ಅಪ್ಪನಾಣೆ ಊರಾಗ ದೊಡ್ಡ ಬ್ಯಾನರ್ ಹಾಕ್ಸಿ ಇವನೇ ನನ್ನ ಹುಡ್ಗ ಅಂತ ಹೇಳ್ತೀನಿ.
ಚನ್ನಿ, ಏನಾತ್ ನಿಂಗ?
ಏನಿಲ್ಲ.
ಮಳೆಗಾಲದಾಗ ಕಪ್ಪು ಒದ್ರದಂಗ ಒದರ್ತಿದ್ದಿ, ಈಗೇನಾತ್ ನಿಂಗ?
ಆ ಶಿವ್ಯಾನ್ ವಿಚಾರದ ನಾ ಏನರ ತಪ್ಪು ಮಾಡಿದೇನ ಅಂತ ಅನ್ಸಾತೈತಿ.
ಈಗಾರ ಅರ್ಥ ಆತಲ್ಲ ನಿಂಗ.
ಹಂಗಂತೇಳಿ ನನಗೇನು ಅವನ ಮೇಲೆ ಲವ್ ಇಲ್ಲ. ಅಷ್ಟು ಸಿಟ್ಟಿದ್ರು ನನ್ನ ಜೀವ ಉಳ್ಸಿದ್ನಲ್ಲ, ಅದಕ್ಕಂತ ಅಷ್ಟ ಹೇಳಿದೆ.
ಏನ್ರಿ ನಿಮ್ದು? ಚನ್ನಿ ನೋಡಿದ್ರೆ ಚಂಡು ಮುರಿತಾಳ, ಹೋಗ್ರಿ.
ನಾನ ಬರ್ತೇನೆ. ಹೆಂಗಾರ ಮಾಡಿ ಶಿವನ್ನ ಚೆನ್ನಿನ ಒಂದ್ ಮಾಡ.
ಅದಕ್ ನಾ ಏನ್ ಮಾಡ್ಬೇಕು?
ಶಿವನ ಬಗ್ಗೆ ಇದ್ದದ್ದು ಇಲ್ಲದ್ದು ಅಂತ ಚನ್ನಿ ಮುಂದ್ ಹೇಳ, ಅವ್ ಒಳ್ಳೆ ವದನ ಅಂತ ಹೇಳ, ನಮ್ ಲವ್ಗಿ ಹೆಲ್ಪ್ ಆಕತಿ.
ನಾ ಹೆಂಗಾರ ಕಳಿಸ್ತೀನಿ, ನೀವು ಹೋಗ್ರಿ.
ಸರಿ, ಹೆಂಗಾರ ಮಾಡಿ ಗುಡಿಯಿಂದ ಬಾ ಅನ್ನ ಚೆನ್ನಿಗೆ, ನಾನು ಶಿವನ್ ಕರ್ಕೊಂಡ್ ಬರ್ತಾನೆ.
ಅಲ್ಲೇ ಹೊಂಟ್ರಿ ನೀವು?
ಸ್ವಲ್ಪ ಕೆಲ್ಸ ಐತ್ ತಡಿಯ.
ಚನ್ನಿ ಚನ್ನಿ, ಒಂದ್ ಮಾತು ಹೇಳ್ತೇನೆ, ತಪ್ಪು ತಿಳ್ಕೊಬೇಡ.
ಏನ?
ನಿನ್ ಪ್ರಾಣ ಉಳ್ಸನ ಶಿವು, ಅವಂಗ ಹೋಗಿ ಒಂದ್ thanks ಅರ ಹೇಳು.
ಏ, ಅವ್ ನನ್ ಜೀವ ಉಳ್ಸಾನಂತಂದ ನಾ ಯಾವಾಗ್ಲೂ ಹಂಗ ಸದಾ ಚಿರಋಣಿ ಆಗಿರ್ತೀನಿ. ಹಂಗಂತಂದ್ ಅವ್ನ್ ಮಾತಾಡ್ಸಂದ್ರ ನಂಗೆಲ್ಲ ಆಗಂಗಿಲ್ಲ.
ಅವಿಲ್ಲ ಅಂದ್ರೆ ನೀ ಶಟದೋಕಿದ್ದಿ. ನೀ ಮಾತಾಡ್ಸೋದ್ ಬೇಡ, ಹೋಗಿ ಅಟ್ಲೀಸ್ಟ್ ಒಂದ್ thanks ಹೇಳು.
ನೋಡ್ ಚನ್ನಿ, ನಾ ನಿನ್ ಹಿಂದ್ ಬಂದಿದ್ದೆ, ಪ್ರಪೋಸ್ ಮಾಡಿದ್ದೆ, ನೀವು ಒಪ್ಗಿರ್ಲಿಲ್ಲ, ಅಲ್ಲಿಗೆ ಮುಗೀತ್. ಈಗ ನೀನ್ ನಡಿ ಕಟ್ಟಿ ಆಡ್ಸಕ್ ಬಂದಿ.
ಏ, ನೀ ಯಾವಕಿನಾರ ಲವ್ ಮಾಡ, ಅದನ್ ಕಟ್ಕೊಂಡ್ ನನಗೇನಾಗ್ಬೇಕಾಗೈತಿ? ನೀ ನನ್ ಜೀವ ಉಳ್ಸಿದಿ, ಅದಕ್ಕೆ ಏನ್ ಬೇಕಾದ್ ಕೇಳ.
ಹೊಳ್ಳಿ ಜೀವನ ಕೊಡು, ಭಾಳ ಚಲೋ ಆಕತಿ, ನೆಮ್ಮದಿ ಅಂದ್ರ ಇರ್ತಾವೆ.
ನೀನ ಉಳ್ಸಿದ ಜೀವ ಹೊಳ್ಳಿ ಕೇಳಾಕ್ ಹೋಗ್ಬೇಡ. Thanks.
ನಡಿಯವ್ವ ಸಾಕು.
ಶಿವ, ನೀ ಏನಷ್ಟು ಕೆಟ್ಟವಿಲ್ಲ.
ಚೆನ್ನಕ ಹತ್ರ ಬಂದ್ ಮಸ್ಕ ಹೊಡ್ಯಾಕ ಕುಂತಾಳ. ಚನ್ನಿ ಬಗ್ಗ ಮಗಳ ಅಲ್ಲ. ಹ್ಮ್.
ನಾಗೋರ ಏನಾತ್ರಿ?
ಇನ್ನೇನಾಕತಿ, ಚೆನ್ನಿ ಹೋಗಿ thanks ಅಂತ ಹೇಳಿದ್ಲ, ಅವ welcome ಅಂದ, ಮುಗ್ದ ಹೋತಲ್ಲ.
ಚನ್ನಿಗೆ ಹುಳಿನ ಮುಟ್ಟಿಲ್ಲ, ಅವಂದ್ರ ಊರ್ದ್ ಬೀಳ್ತಾಳ.
ಇವ್ರಿಬ್ಬರ್ನು ಒಂದ್ ಮಾಡಕ್ ಹೋಗಿ ನಮ್ ಲವ್ ಏನಾರ ಹಳ್ಳ ಹಿಡಿದು ತಂದೆ.
ಹಂಗನ್ಬ್ಯಾಡ್ರಿ ನಾಗೋರ, ಬಿಡ್ತೇನ್ರಿ.
ಏನ್ ಬಿಟ್ಬಿಡ್ತ ಅನ್ಬೇಕ? ಊರಾಗ ಒಂದು ಬೆಳ್ಳಕ್ಕಿ ಓಡಾಡಕತ್ತೈತಿ, ಅದ್ರಿಂದ ನಾ ಅಡ್ಡಾಡ್ದಂಗ ಅಡ್ಡಾಡಕತ್ತಾನ ಮಂಗ್ಯಾನ ಮಗ.
ಯಾರಕ್ಕಿ ಬೆಳ್ಳಕ್ಕಿ?
ಯಾರಂತ ಗೊತ್ತಿಲ್ಲ, ಶಿವ ಮಾತ್ರ ಫುಲ್ಲು ಜೋರ್ ಅದನ, ನನ್ನ ಕೈಗೆ ಸಿಗುವಲ್ಲ.
ಮತ್ ಗ್ಯಾಪ್ನ್ಯಾಗ ಸಾಂಗ್ ಏನಾರ ಚಲೋ ಮಾಡ್ಯಾನಂದೆ.
ಹೇ, ಸಾಂಗ್ ಹಾಡಷ್ಟೇನು ಬಜೆಟ್ ಇಲ್ಲ ಅವನ್ ಕಡೆ, ಬೇರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ್ಯಾಗ ಆಟ ಆಡಿಸ್ತಾನ,
ಆಕಿ ಅವ್ನ್ ತಲೆ ಕೆಡಿಸ್ತಾಳಂತೀರಿ?
ಪಕ್ಕ ತಳಿ ಕೆಡಿಸ್ತಾನ. ಏಳ್ ಹಳ್ಳಿ ನೀರ್ ಕುಡಿದ್ ಮಂಗ್ಯಾನ ಮಗ ಅವ, ಬಿಟ್ರ ಬಿಟ್ಟಾನ.
ಎತ್ತಿ ಎಲ್ಲಿ ಮಗಳ?
ನನ್ನ ಮಗಳ ಹೋಗ್ಲಾ ಬಾಡೆ, ಮಗಳು ಕೇಳ್ತಾನೆ.
ಓ ಅತ್ತಿ ಭಾಳ ಸ್ಟ್ರಾಂಗ್ ಅದಾಳ. ಹಾಂ ಹಾಂ ಚಮ್ಮಕ್ ಚಲೋ ನೀನಿಲ್ಲೇ.
ನಿಮ್ಗೆ ಎಷ್ಟು ಸಲ ಹೇಳ್ಬೇಕ್ರಿ, ಭೀಮ್ ನಮಾಸಿಗೆ ನಿಮ್ಮ ಪಾದ ಪೂಜೆ ಮಾಡೋಕ್ಕೊಂದು ಅವಕಾಶ ಕೊಡ್ರಿ.
ನಿನಗೆ ಎಷ್ಟು ಸಲ ಹೇಳೇನು ನಾನು, ನಾನು ನೀ ಅನ್ಕೊಂಡ್ರಷ್ಟು ಒಳ್ಳೆವಲ್ಲ, ನನಗೆ ಪ್ರಪೋಸ್ ಮಾಡಕ್ಕೆ ಹೋಗ್ಬೇಡ, ನನ್ನ ಹಿಂದೆ ಬೀಳ್ಬೇಡ ಅಂತ ಹೇಳಿ. ಅಷ್ಟಕ್ಕೂ ನನ್ನ ಬಗ್ಗೆ ಏನು ಗೊತ್ತೈತಿ ನಿನಗೆ?
ಹೆಸರು ಶಿವರಾಜ, ವಯಸ್ಸು ಇಪ್ಪತ್ತೈದು, ಹೊಲ್ದಾಗ ಕೆಲಸ ಮಾಡ್ತಿ, ಬ್ಯಾಸರ ಆದಾಗ ಎಣ್ಣೆ ಹೊಡಿತಿ, ಊರಾಗಿರೋ ಹುಡುಗಿರ್ಗೆಲ್ಲ ಲೈನ್ ಹೊಡಿತಿ. ಇಷ್ಟಾದ್ರೂ ನಂಗೆ ನೀನೇ ಯಾಕೆ ಇಷ್ಟ ಅಂತ ಗೊತ್ತಾ? ನೋಡಕ್ ಫಿನೈಲ್ ಹಂಗಿದ್ರು ಮನ್ಸು ಮಾತ್ರ ಪ್ಯೂರ್ ಹಾಲು.
ನನ್ನ ಬಾಡಿ ಪಿನಾಯ್ಲ್, ಮನಸ್ಸು ಹಾಲು. ಆದ್ರೆ ಈ ಮನಸ್ಸು ಒಡೆದು ಹೋಗಿ ಭಾಳ ದಿನ ಆತು.
ಪರವಾಗಿಲ್ಲ, ಹೊಡೆದಿರೋ ಹಾಲಿಗೆ ಎಪ್ಪಾಕ್ ಮೊಸರು ಮಾಡ್ತೀನಿ, ಬ್ಯಾಡ ಅಂದರೆ ಮಜ್ಗಿನೂ ಕಟ್ಟಿತೀನಿ.
ಹ್ಞೂ ಹೆಪ್ಪ ಹಾಕೋದು ಬೇಡ, ಮಜ್ಜಿಗೆ ಕಟ್ಟೋದು ಬೇಡ, ಬಂದು ಹುಡುಗಿಯರ್ನ ಬಿಟ್ಟು ಮಗನ ಅಲ್ಲ ನಾನು. ನೋಡು, ಸೈಲೆಂಟಾಗಿ ಒಳ್ಳೆ ಹೋಗ್ಬೇಕಂತ ಮಾಡೀನಿ, ಸುಮ್ಮನೆ ಸೈಡಿಗೆ ಸರಿ.
ಈ ಗಂಗಾ ಹತ್ರ ಬಂದಾಗ ದೂರ ಸರಿಬಾರ್ದು, ಆಮೇಲೆ ನಿಂಗ ಒಳ್ಳೇದಲ್ಲ, ಯೋಚನೆ ಮಾಡು.
ನೋಡು, ಈ ಶಿವ ಪಾರ್ವತಿ ಅಂತ ಹೊಂಟಾನ, ಸುಮ್ಮನೆ ದಾರಿ ಬಿಡ.
ಶಿವ್ಯಾ, ನಾಳೆ ಮತ್ತೆ ಬರ್ತೀನಿ, ನಾಳೆ ಮತ್ತೆ ಪ್ರಪೋಸ್ ಮಾಡ್ತೀನಿ. ಅಕಸ್ಮಾತ್ ನೀನೇನಾದ್ರೂ ಒಪ್ಕೊಂಡಿಲ್ಲ ಅಂದ್ರೆ ನಾಳೆ ನಿಮ್ ಊರ್ ಕೆರೆಗೆ ನನ್ನ ಹೆಣ ತೇಲ್ತತ್ ನೋಡು.
ಇಂಥ ಆಟ ಈ ಶಿವ ಭಾಳ ನೋಡೇನ. ನಡಿ ನಡಿ.
ಶಿವ್ಯಾ, ನಿನಗ ಚಟ ನೋಡಿ ಯಾರು ನಿನ್ ಕನ್ಯೆ ಕೊಡಂಗಿಲ್ಲ, ಸುಮ್ನ ಗಂಗಾನ ಒಪ್ಕೊಂಡ್ಬಿಡ ಹೇಳ್ತಾನೆ.
ಏ ದುಮ್ ಮರ್ಸಿ ಮಗನ, ಅವ್ನ ಮಾತ್ ಕೇಳಬಳ್ಳೆ ಶಿವ್ಯ. ನೀ ಚನ್ನಿನ ಲವ್ ಮಾಡ, ಅವ ಏನಾರ ಹೇಳಿ ನೀನ್ ತಲೆ ಕೆಡಿಸ್ತಾನ. ಚನ್ನಿ ಅಷ್ಟು ಒಳ್ಳೆಕ್ಕೆ ಯಾರಿಲ್ಲ.
ನಾಗ್ಯ, ನೀ ಸುಮ್ಮನೆ. ಮಲ್ಯ ಹೇಳೋದು ಕರೆಕ್ಟ್ ಐತಿ. ನಾವ್ ಯಾರಿಂದ ಹೋಗ್ಕೊಂಡ್ರ ಆ ಪ್ರೀತಿ ಕೊನೆತನ ಉಳಿಯಂಗಿಲ್ಲ. ನಮ್ ಹಿಂದೆ ಯಾರು ಬರ್ತಾರ ನೋಡ, ಆ ಪ್ರೀತಿ ಕೊನೆತನ ಆರಾಮಾಗಿ ಉಳಿತೈತಿ. ಮಲ್ಯ, ನೀ ಹೇಳೋದ್ ಕರೆಕ್ಟ್
ಅಲ್ಲಿ ಆದ್ರ ಚನ್ನಿ ಲವ್ ಮಾಡಿದ್ರ ಆರಾಮ್ ಇರ್ತಿದ್ದಿಲ್ಲ ದೋಸ್ತ, ಹೇಳದ್ ಕೇಳಲೇ ನಾಗ್ಯಾ.
ಬ್ಯಾ
ಶಿವ್ಯಾ, ನಿನಗ ಚನ್ನಿನ ಸೆಟ್ ಮಾಡಿ ಅವ ರತ್ನಾನ ಸೆಟ್ ಮಾಡ್ಕೊಳಕ ಸ್ಕೆಚ್ ಹಾಕಾಕತ್ತಾನ ಮಗ ಅವ.
ಲೇ ಮಲ್ಯ, ನೀ ಸುಮ್ಮರು, ನಮ್ ರತ್ನ ಸುದ್ದಿ ಬಂದಿ ಮತ್ ಬಾಯಾಗ.
ಲೇ ಏ ಇಷ್ಟ ದಿನ ನಾನು ಭಾಳ ಹುಡುಗಿಯರ ಜೊತೆ ಹಿಂದೆ ಬಿದ್ದಿದ್ದೆ, ಆದ್ರೆ ನಿನ್ ಮ್ಯಾಗ ಬದ್ಲಾಕನಿ. ಲವ್ ಮಾಡಿದ್ರು ಒಬ್ಬಕಿನ, ಮದುವೆ ಆದ್ರೂ ಒಬ್ಬಕಿನ, ಬದ್ಲಾಕನ್ಲಿ ನಾನು.
ಅವನ್ ಕೂಡ ಏನ್ ಶಿವ್ಯಾ, ಪದ್ಧತಿ ರೆಡಿ ಆಗ, ಗಂಗಾಗ ಪ್ರಪೋಸ್ ಮಾಡುವಂತ ಬಾ.
ಯಪ್ಪ ಮೊದ್ಲು ನೀ ಡ್ರೆಸ್ ಚೇಂಜ್ ಮಾಡ್ಲಿಪ್ಪ, ಡ್ರೆಸ್ ಚೇಂಜ್ ಮಾಡ್ಬಾ ಹೋಗೋಣ.
ನಾ ಚೇಂಜ್ ಮಾಡ್ಕೊಂಡ್ ಬರ್ತಾನೆ ಬಾರ್ಲಿ.
ಹೋಗ್ ಹೋಗ್ ಶಿವ್ಯ, ಮಲ್ಯ ಏನ ತಲಿ ಕೆಡಿಸ್ತಾನ, ತಲಿ ಕೆಡಿಸ್ಕ ಹೋಗ. ಯಪ್ಪ, ಈ ವಿಷಯ ಫಸ್ಟ್ ಚನ್ನಿಗೆ ಹೇಳ್ಬೇಕು ನಾನು. ಬಂದ್ರ ಮಾವನ್ನ ಬುಲೆಟ್ ಗಾಡಿ ಹೊಡಿ ಪಡ್ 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 ಬಂದ್ಲ ಚನ್ನಿ. ಯಾಕ ಬಿಕ್ ಹತ್ತೇವಲ್ಲ? ಓ, ಮೇ ಬಿ ನಮ್ಮ ಶಿವ್ಯ ನೆನ್ಸಾಕತ್ತಾನ ನಾನು.
ಏ
ಅದು ಇರ್ಲಿ ಅಂತ ನಮ್ಮ ಶಿವ್ಯನ್ನ ಬದಲಾಯಿಸಿದ್ ನೋಡ.
ಶಿವ ಒಳ್ಳೆವ್ನ, ಸ್ವಲ್ಪ ಚೇಂಜ್ ಆಗ್ಬೇಕಾಗಿತ್ತಷ್ಟ.
ಇದ ಮಾತನ್ಯಾಗ ಸಾಯ ಗಂಟನ ಅವನ ಜೊತೆಗಿದ್ರ ಇನ್ನೂ ಚಲೋ ಇರ್ತೈತಿ. ಅಲ್ಲ ಮಾತಂದೆ.
ಹೊರಗ್ ಚಪ್ಪಲಿ ತಗೊಂಡು ಹೊಡಿತೀನಿ. ಶಿವ್ಯಾನು ಒಳ್ಳೆಯವನ, ಸ್ವಲ್ಪ ಚೇಂಜ್ ಆಗ್ಬೇಕಾಗಿತ್ತು ಅಷ್ಟ.
ಆತ್ ಬಿಡುವ, ಹೆಂಗಿದ್ರು ನಮ್ ಶಿವ ಚೇಂಜ್ ಆಗ್ಯಾನ. ಲವ್ ಮಾಡಿದ್ರು ಒಂದ ಹುಡುಗಿನ, ಮದುವೆ ಆದ್ರೂ ಒಂದ ಹುಡುಗಿನ ಅಂತ ಹಠಕ್ ಬಿದ್ದಾನ. ಅದ್ರಾಗ ನೋಡಿದ್ರ ನಮ್ಮೂರಾಗ ಒಂದ್ ಹುಡುಗಿ ಅವನಿಂದ ಬಿದ್ದೈತಿ. ನಾಳೆ ಬಂದ್ ಪ್ರಪೋಸ್ ಮಾಡ್ತಾನೆ ಅಂತ ಹೇಳ. ನಮ್ ಶಿವ ಬಿಟ್ಟಾನ, ಪ್ರಪೋಸ್ ಒಪ್ಕೊಂಡ ಒಪ್ಕೊಂತಾನ.
ಅದಂಗ ಹ್ಞೂ ಅಂತಾನ, ನಾನು ನೋಡ್ತೀನಿ. ಹ್ಞೂ ಅಂದ್ರೆ ಹುಸ್ಲ ಇರ್ಬಾರ್ದು, ಹಂಗ್ ಮಾಡೋಗಿತ್ತಾನ ಅವನ.
ನಿನ್ನ ಮನಸ್ನ್ಯಾಗ ನಮ್ ಶಿವ ಅದಾನ, ಮ್ಯಾಗಲ್ ಮಾತಿಗಿಲ್ಲ ಅಂತಿ. ಯೋಚನೆ ಮಾಡ, ನಾಳೆ ಮಟನು ಟೈಮ್ ಐತಿ.
ಏನ್ ಆಗಾಗ ಹೋಗ್ಯಾ ಅವೇನ್ರ ಮಾಡ್ಕೊಂಡು ಹೋಗ್ಲಿ, ಯಾವಕ್ಕಿಗಾರ ಪ್ರಪೋಸ್ ಮಾಡ್ಲಿ. ನನ್ ಮುಂದೆ ಒಂದ್ ಸುದ್ದಿ ತೆಗಿಬೇಡ ಇನ್ನೊಮ್ಮೆ, ನಡಿ ಹೋಗಿನ.
ಸರಿ ತಗಾರವ, ನಾಳೆ ಅವ್ನ್ ಬಂದ್ ಪ್ರಪೋಸ್ ಮಾಡ್ತಾನಲ್ಲ ಒಪ್ಕೊಂತಾನ. ನಾಳೆ ಅವ್ನ್ ಮದ್ವಿ ಫಿಕ್ಸ್ ಆಕತಿ. ಲಗ್ನ ಪತ್ರ ಕೊಡಕ್ ನಾನ ಬರ್ತಾನೆ. ಉಂಡಾಕ್ ಬಾ, ಉಣ್ಣಾಕ ಉಣ್ಣಾಕ್ ನೀಡಾಕ್ ನಾನ ನಿಂತಿರ್ತಾನೆ. ಚೆನ್ನಿ.
ನಿಜವಾಗ್ಲೂ ಪ್ರಪೋಸ್ ಮಾಡ್ತಾನ ಆಕಿಗವ? ಅಲ್ಲ, ಅವನ್ ಕಂಡ್ರ ಆಗಂಗಿಲ್ಲ ನಂಗೆ, ಸಿಟ್ಟು ಬರ್ತೈತಿ. ಆದ್ರೆ ಈಗ ಯಾಕೆ ಹೊಟ್ಯಾಗ ಸಂಕಟ ಆಗತೈತಿ, ತ್ರಾಸ ಆಗತೈತಿ? ನಾ ಏನ್ರ ಲವ್ ಮಾಡಾಕತ್ತೇನ ಅವನ್ನ?
ಕಣ್ಣು ಮುಚ್ಚಿ ನಿನ್ನ ಎದೆ ಮೇಲೆ ಕೈ ಇಟ್ಕೊಂಡು ಒಂದ್ಸಲ ನಿನ್ನ ಹೃದಯದ ಬಡಿತ ಕೇಳು, ನೀನು ಅವ್ನ ಇಷ್ಟಪಡಕತ್ತೀಯೇ ಇಲ್ಲ ಅಂತ. ಒಂದ್ಸಲ ನಾವು ಯಾರನ್ನ ಭಾಳ ಇಷ್ಟಪಡ್ತೇವಲ್ಲ, ಮತ್ತು ಅವ್ರು ಸಿಗೋದು ಭಾಳ ಕಷ್ಟ ಐತಿ. ಒಂದ್ಸಲ ನಾವು ಇಷ್ಟಪಡೋ ಮನ್ಸು ಕೈ ತಪ್ಪೋದ್ರೆ ಸಿಗೋದು ಭಾಳ ಕಷ್ಟ. ಶಿವ್ ಕೆಟ್ಟವನ, ಆದ್ರೆ ಅವ್ನ ಮನ್ಸು ಭಾಳ ಒಳ್ಳೇದೈತಿ. ಯೋಚನೆ ಮಾಡು ಚನ್ನಿ. ನಿನಗೆ ಶಿವ್ ಸೆಟ್ ಆದಂಗೆ ಮತ್ತೆ ಯಾರೂ ಸೆಟ್ ಆಗಲ್ಲ ನೋಡು, ಹೆಂಗೆ ಮಾಡ್ತಿ.
ನಂಗೂ ಹಂಗ ಅನ್ಸಾಕತೈತಿ. ನಿಜವಾಗ್ಲೂ ನಾವು ಇಷ್ಟಪಡಾಕತ್ತೀನೇನ? ಏನ್ರ ಯಾಕಾಗ್ಲಿ, ಆಕಿ ಪ್ರಪೋಸ್ ಮಾಡೋಕ್ಕಿಂತ ಮೊದ್ಲ ಹೋಗಿ ನಾವು ಪ್ರಪೋಸ್ ಮಾಡ್ತೀನಿ. ಶಿವ್ಯಾನ್ ನಾ ಕಳ್ಕೊಳಕ್ ಇಷ್ಟಪಡಂಗಿಲ್ಲ.
ಗಂಗೆ ಬಾರೆ ತುಂಗೆ ಬಾರೆ ಬಾರೆ ನೀರೇ.
ಗಂಗಿ ಬೇರೆ ದಿಕ್ಕಿಗೆ ಅರಿಯ ಕುಂತಾಳ. ಅಲ್ಲ, ನಿನಗೆ ತೂತ್ಗೊಂದು ಚಟ ಅದಾವು, ಆದ್ರೂ ನೀನೇ ಬೇಕಂತ ನೀನ್ ಹಿಂದೆ ಬಿದ್ದೀನಿ. ನನ್ನ ಮನ್ಸು ಹೊಡಿಬೇಡ.
ನಾವು ಕುಡ್ಕೋರು ಕುಡುದ್ ನಶೆದಾಗ ಗ್ಲಾಸ್ ಹೊಡಿತೀವಿ, ಮತ್ತೊಬ್ರು ಮನಸ್ಸು ಹೊಡ್ಯಂಗಿಲ್ಲ.
ಹಂಗಾದ್ರೆ ನನ್ನ ಮಧುರ ಪ್ರೀತಿನ ಒಪ್ಕೋ.
ಕತ್ತೀರಾಗ್ದಾಗ ಒದ್ರಬೇಡ, ಹೇಳಾಕುಂತಾನ ಕೇಳು. ನೀ ಅಂದ್ರೆ ನನಗೆ ಇಷ್ಟ ಇಲ್ಲ.
ನಮ್ಮ ದೋಸ್ತಗ ಸ್ವಲ್ಪ ವಿಚಾರ ಮಾಡಾಕ ಟೈಮ್ ಕೊಡು. ಹಂಗ್ಯಾಕ್ ಪಟ್ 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 ಎಲ್ಲ ಮುಗ್ಯಾಕಿದ್ನೇನ್ ಸಟ್ ಪಟ್ ದುಡ್ಡು ಮಾಡಿ ಏನ?
ನಾನಂದ್ರೆ ನಿಂಗೆ ಇಷ್ಟ ಇಲ್ಲ?
ಇಲ್ಲ, ಫುಲ್ ಪಾಯಿಂಟ್ ಇಲ್ಲ.
ಲೇ ಮಲ್ಯ, ನಿಮ್ಮೂರಾಗ ಯಾವ ನೀರು ಕುಡಿತಿರ್ಲೆ?
ಹೊಳಿ ನೀರು.
ಒಂದ್ ವಾರ ಯಾರಿಗೂ ಹೊಳೆ ನೀರು ಕುಡಿಬೇಡ, ಬೋರಿ ನೀರು ಕುಡಿಯಕ್ಕೆ ಹೇಳು.
ಯಾಕೆ?
ಆ ಹೊಳೆ ನೀರ್ನಾಗ ಬಿದ್ದು ಸಾಯ್ತೀನಿ ನಾನು.
ಬೀಳದ್ ಬೀಳ್ತಿದಿ, ಜಳಕ ಮಾಡಿ ಬೀಳ. ಯಾಕಂದ್ರ ನಮ್ಮ ಊರಾಗ ಬೋರಿನ ನೀರು ಬಿಡಂಗಿಲ್ಲ.
ಓಯ್ ಚೋಟಾ ಭೀಮ, ಮಾಡ್ಕಿಂತೇನ? ಜೀವನ ಪೂರ್ತಿ ಚಲೋ ನೋಡ್ಕೊಂತಾನೆ.
ಹೊಸ ಬೆಳಕು ಮೂಡುತ್ತಿದೆ.
ತಪ್ಪಕೇನ್ರ ಈ ವಿಷಯನ ಚೆನ್ನಿಗೆ ಹೋಗಿ ಹೇಳ್ತೇನೆ. ಚೆನ್ನಿ ಯಪ್ಪ ಸತ್ಯಪ್ಪ, ನನ್ನ ಮನಿನ ಮುರಿತಾರ ಯಪ್ಪ.
ಏ ಏ ಹಗಾರ್ ಬಾ, ಏನಾತ್ ನಿನಗೆ?
ಚೆನ್ನಿ ರತ್ನ ಆಗಲ್ಲ ರತ್ನ, ಹೋಗ ನಡಿ ಹೇಳ್ತೇನೆ. ನನ್ನ ಕಡೆ ನೂರ ಐವತ್ತು ರೂಪಾಯಿ ಅದಾವ, ಒಂದ್ ಬೀರ್ ತಗಂತಾನೆ, ಪದ್ಧಸಿರ್ ಕುಡು ಸತ್ ಬಿಡ ನೀವತ್ತ.
ಏ ಏನಾತ್ಲ, ಎದಕ್ ಹಿಂಗ್ ಮಾಡಾಕತ್ತಿ? ಹಂಗ್ಯಾಕ್ ಹೊಯ್ಕೋತ್ ಬರಾಕತ್ತಿದಿ?
ಏನೇನಾಗತ್ತೆ ಚೆನ್ನಿ, ನಮ್ ಶಿವ್ಯಾಗ ನೀ ಅವತ್ತ I love you ಅಂತ ಹೇಳಿದ್ರ ನಮ್ ಲವ್ ಸಕ್ಸಸ್ ಆಕಿತ್ತ. ಯಪ್ಪ ನನ್ ಜೀವನನ ಹಾಳು ಮಾಡಕತ್ತ, ಯಪ್ಪ ನನ್ ಜೀವನನ ಹಾಳು ಮಾಡಕತ್ತ
ಏ ಅವ್ನ ಲವ್ ಮಾಡಿದ್ರ ನಿನ್ ಜೀವನ ಎದಕ್ ಹಾಳಾಕಿತ್ಲ?
ಶಿವ್ಯ. ಏನ್ ಏನಾಗತ್ತೆ ಇವತ್ತು ಜಾತ್ರೆಯಾಗ ನಮ್ ಶಿವ್ಯಾಗ ಒಂದ್ ಹುಡುಗಿ ಪ್ರಪೋಸ್ ಮಾಡಿದ್ಲ, ಆ ಅಕ್ಕಿ ನೋಕನ ನೀ ನನ್ ಲವ್ ಹೋತ್ ನಡಿ ಹೋಗ ನಡಿ ಹತ್ತನಿ.
ಯಾರ ಅವ್ರ ಅವ್ನ್ ಪ್ರಪೋಸ್ ಮಾಡ್ದಾರ?
ನಮ್ಮೂರ್ ಜಾತ್ರೆಯಾಗ ನನಗೂ ಗೊತ್ತಿಲ್ಲ, ಹುಡುಗಿ ಮಾತ್ರ ಪದ್ದಶೀರ್ ಅದಾಳ ಬಿಡು.
ಈ ಗನ್ಸ ಜೊತೆ ನಿಯತ್ ಅನ್ನೋದೇ ಇಲ್ಲ.
ಅವಂಗಿಲ್ಲ ನನಗೈತಿ, ನನಗಿದ್ದ ಕೈಲಿ ಮಠ ಬಂದ್ ನಿಂತಾನೆ.
ನಿಮಗಲ್ ಬಿಡ್ರಿ.
ರತ್ನ ನಾ ಗಂಡಸಲ್ಲ.
ಹೌದು, ನಿಮಗಲ್ಲ.
ಮೊದಲ ಬಿರಿಯಾನಿಗೆ ಆಸೆ ಪಡೋದು, ಅದ್ ಸಿಗ್ಲಿಲ್ಲ ಅಂತಂದ್ರ ಕಂಗುಳನಕ್ಕೆ ಆಸೆ ಪಡೋದು.
ಅವ ಬಿರಿಯಾನಿಗೆ ಕೈ ಹಾಕಿದ್ದ. ಹೌದು, ನೀ ಯಾಕೆ ಸಿಟ್ಟಾಗಿ?
ನಿನ್ ದೋಸ್ತ್ ನನಗ್ ಪ್ರಪೋಸ್ ಮಾಡಿದ್ನಿಲ್ಲ, ನಾ ಏನ್ ಹೇಳ್ತೇನೆ ಅನ್ನೋದು ಕೇಳೋ ಪೇಷನ್ಸ್ ಇಲ್ಲ ನವಂಗ.
ನೀ ಎಲ್ಲಿದ್ದಿ? ಹದಿನೈದು ದಿನ ದವಾಖಾನೆಗಿದ್ದಿ.
ಬರೀ ಹದಿನೈದ್ ದಿವ್ಸ ಅಷ್ಟು ದವಾಖಾನೆಗಿದ್ಯಾ, ಒಂದ್ ವರ್ಷನ್ಗಟ್ಲೆ ಇರ್ಲಿಲ್ಲ. ಪೇಷನ್ಸ್ ಇಲ್ಲ ಅಷ್ಟು ನಾ ಬರುತ್ತನ?
ಈಗ ಏನಾಗೈತಿ ಹೇಳ, ನೀ ನಾವು ಲವ್ ಮಾಡಕತ್ತೀಯ? ಹೋಗಿ ಹೋಗಿ ಹೇಳ್ತಾನೆ ಹೇಳ, ಈಗ ನನ್ ಮುಂದೆ ಹೇಳ, ಹೋಗಿ ಹೇಳ್ತಾನೆ.
ನೀ ಯಾಕಷ್ಟು ಉರ್ಕೊಳಕತ್ತಿದಿ?
ನಾ ಯಾಕೆ ಉರ್ಕೊಲಿ? ಅವ್ ಏನ್ರ ಮಾಡ್ಕೊಂಡ್ ಸಾಯ್ಲಿ, ನನಗೆ ಎದಕ್ ಬೇಕಾಗೈತ ಅದು?
ಮನಸ್ಸೈತಿ ಮತ್ ನಾಟಕ ಮಾಡ್ತಾವ. ಆದ್ರೂ ಚೆನ್ನಿ ಬಿರಿಯಾನಿ ಅಂತ ಹೇಳಿದೆಲ್ಲ, ಚಿಕನಿಂದ ಮಟನಿಂದ ಹಿಂಗ್ ಹೊಡಿತಾಳ ಅನ್ನೋದು ಗೊತ್ತಿತ್ತು.
ಚನ್ನಿ, ನಿಜ ಹೇಳು, ನೀ ಉರ್ಕೊಳಕತ್ತಿಲ್ಲ?
ನಾ ಯಾಕೆ ಉರ್ಕೊಲಿ ಅವ್ನ್ ನೋಡಿ?
ನಾವ್ ಯಾರನ್ನಾರ ಭಾಳ ಇಷ್ಟಪಟ್ಟಾಗ ಅವರೆಲ್ಲ ನಮ್ಮ ಕೈ ತಪ್ಪಕ್ಕಾರ ಅಂತಂದು ಬಿಗಿಯಾಗಿ ಮುಷ್ಟೊಳಗೆ ಇಟ್ಕೊಳಕ್ ಟ್ರೈ ಮಾಡ್ತೇವಿ ಚನ್ನಿ.
ನಾ ಏನ್ ಅವ್ನ ಇಷ್ಟ ಪಡಕತ್ತಿಲ್ಲ, ಅವ್ ಏನ್ರ ಮಾಡ್ಕೊಂಡ್ರ ನಂಗೇನ?
ನೀ ಏನ್ ಅವ್ನ್ ನೋಡಿ ಉರ್ಕೊಳಕತ್ತೀಯ? ನೀನ್ ಬಂದ ಆಕಿ ಏನ್ ಪ್ರಪೋಸ್ ಮಾಡಿದ್ಲಲ್ಲ ಆಕಿ ನೋಡಿ ಉರ್ಕೊಳಕತ್ತೀಯ?
ಆಕೆ ಯಾವಕ್ಕೆ ಆದ್ರ ನನಗೇನ? ಅವ್ ಏನ್ರ ಮಾಡ್ಕೊಂಡ್ ಹಾಳಾಕ್ ಹೋಗ್ಲಿ.
ರತ್ನ ಬೋರಿಂಗ್ ಗಾಡಿ ಹೋತು, ಬಾಲಾಗಾಸನು ಹೋತು. ಶಿವ್ಯಾ.
ದೋಸ್ತ, ಅಕ್ಕಿ ನೋಡಿದ್ರ ಬೆಳ್ಳಕ್ಕಿದ್ದಂಗ ಅದಾಳ, ಹೋಗಿ ಹೋಗಿ ನಿನಗ್ ಪ್ರಪೋಸ್ ಮಾಡಿದಲ್ಲ, ತೋರ್ಸಿರ ತೋರ್ಸ್ಲಿ ಎಲ್ಲಿ ಐತಿ ನೋಡೋಣ ಮಚ್ಚಿ.
ಎಲ್ಲಿ? ಏ ಮಚ್ಚಿ ಅಲ್ಲಿಲ್ಲದ.
ಅಲ್ಲ, ಹೋಗಿ ಹೋಗಿ ನಿನಗ್ ಪ್ರಪೋಸ್ ಮಾಡಿದಲ್ಲ, ಚನ್ನಿ ಅಂತ ಬೀಳಿಲ್ಲ, ಹೋಗ್ಲತ್ಲಾಗ ಆಕ್ಯಾರ ಬಿದ್ಲಲ್ಲ, ಹಂಗಂಗ ಪಾರ್ಟಿ ಕೇಳಿ.
ಅದು ಬಿಡ, ಆ ಹುಡುಗಿಗೆ ಏನಾರ ಅಣ್ಣ ತಮ್ಮ ಅದಾರನ ಹೇಳ. ಎರಡ್ ದಿನ ಆತ ಜಿಮ್ಮಿಗೆ ಹೊಂಟಾನಿ, ಅವನವನ್ ಎತ್ತೆ ಬಿಡ್ತಾನೆ ಅವ್ರನ್ನ.
ಏ ಅಂತ ಸೀನ್ ಇಲ್ಲ, ನೋಡೋಣ ಅಂತ ಮುಂದೆ ಎತ್ತು ಬಂತಂತ.
ಹಂಗೇನ್ರ ಇದ್ರ ಹೇಳಿ, ಹಂಗಂಗ ಎತ್ತೆ ಬಿಡ್ತಾನ.
ತಡ್ರೋ, ಇನ್ನು ಲವರ್ ಸ್ಟಾರ್ಟ್ ಆಗ್ಲಿ, ಇನ್ನು ಈಗ ಪ್ರಪೋಸ್ ಮಾಡ್ಯಾಳ ಆಕಿ.
ಏ ಆಕೇನ್ ಚೆನ್ನಿ ಏನ್ ಲೇಕಿ ಬರಕಿ ಚೆನ್ನಿ ಅಲ್ಲ ನಾ ಬಿಡಲೆ.
ಯಪ್ಪ ಇಕ್ಕೆದಕ್ಕೆ ಬರಾಕುಂತ ಇಲ್ಲಿ ಯಪ್ಪ, ಅವನು ಈಗ ಒಂದ್ ಹಂಗ ಸೆಟ್ ಆಗುಂತತಿ. ನಿಮ್ಮಿಬ್ಬರು ಸಲ ನೋಡಿ ಎಲ್ಲ ಆಗಿದ್ದ.
ಏ ಚೆನ್ನಿ ಲೇಕಿ
ಹೌದು, ನಾ ಹಾಂಗ್ಕಾಂಗಿಗೆ ಹೋಗೋದ್ರಾಗ ಏನಾರ ಆಗಿಗಿತ್ತು ಮರಯ.
ಬಂದ್ರ ಬರ್ಲಿ ಬರ್ಲಿ.
ಊರಾಗ ಹಾಲ್ ಮಾರೋ ಚನ್ನಂದ್ರ ಮೀಸಿ ತಿರುಗ್ಸೋ ಹುಡುಗರೆಲ್ಲ ತಲಿ ತಗ್ಗಿಸ್ಕೊಂಡ್ ಹೋಕ್ಕಾರ. ಇಂಥ ಚನ್ನಿ ಮುಂದ ಮೀಸಿ ಮ್ಯಾಲ್ ಕೈ ಇಟ್ಕೊಂಡು ಎದುರಿಗೆ ಬಂದು ನಿಂತ ಗಂಡ್ಸಂದ್ರ ನೀನ. ಅದಕ್ಕ ಇಷ್ಟ ಆಗ್ಬಿಟ್ಟಿ ನಂಗೆ. ಡೈರೆಕ್ಟಾಗಿ ಮ್ಯಾಟ್ರ್ ಹೇಳ್ಬೇಕಂತ ಮಾಡಿದೆ. ಎದೆಯೊಳಗೆ ಫೀಸ್ ಆಫ್ ಆಗೈತಿ, ಬಾಡಿ ಒಳಗೆ ಕರೆಂಟ್ ಪಾಸ್ ಆಗತೈತಿ. ಬೇಕಂದ್ರೆ ಮುಟ್ಟಿ ನೋಡು, ಹತ್ರ ಬರಬೇಡ, ಜೀವ ಝಲ್ ಅಂತೈತಿ, ಬಾಡಿ ಝುಮ್ ಅಂತೈತಿ.
ಯವ್ವೋ, ಕ್ಯೂರಿಯಾಸಿಟಿ ತಡ್ಕಣಕ್ ಆಗುಲ್ಲ, ಜಲ್ದಿ ಹೇಳಿ ಸಾಯಿ.
Congratulations, I loves you.
Hi, how dare you.
How fair you.
ಯಾದ ಈದ ಫೇರ.
ಏ ಇದ್ಯಾಕ ಅತಿ ಆತ?
Love deeply going inside. Shut up, shut up, shut shut up, shut up, shut up. ಓಯ್, ಇನ್ಮೇಲಿಂದ ಇವ್ರಪ್ಪ ನಮ್ಮ ಮಾವ ನಮ್ಮವ್ವ ಇವ್ರತ್ತಿ ನಿಮ್ಮ ಮಾವನ್ ಚೆನ್ನಾಗಿ ನೋಡ್ಕೊಳ್ರು, ಚೆನ್ನಾಗಿ ನೋಡ್ಕೊಳ್ರಿ.
ಏ ಚನ್ನಿ, ಏನಿದು ಟ್ವಿಸ್ಟ್?
ಚುಮ್ಮ ಅದಿರಿದಿಲೇ
ಏನಾದ್ರಿಲ್ಲ.
ನಿನ್ನ ಟ್ವಿಸ್ಟ್ ತಗೊಂಡ್ ಏನ್ ಮಾಡ್ತಿ? ಅಲ್ಲಿ ಬಂತ್ ನೋಡಲ್ಲ ಟ್ವಿಸ್ಟ್.
ನಾಗೂರ, ಏನಾತು?
ಇನ್ ಮ್ಯಾಲ ಕಟ್ಟಡಿ.
ಗಂಗಿ, ನೀ ಏನಿಲ್ಲೇ?
ನಂದ್ ಬಿಡು, ನೀ ಏನ್ ಇವ್ರ ಜೊತೆಗೆ?
ನಾನು ಇಲ್ಲೊಂದು ಇಂಪಾರ್ಟೆಂಟ್ ಕೆಲಸ ಇತ್ತ, ಅದಕ್ಕೆ ಬಂದಿದ್ದೆ.
ಚನ್ನಿ, ಈಕಿ ನಿನ್ ಗೊತ್ತಾ?
ಗೊತ್ತಂತ ಕೇಳ್ತಿಯಲ್ಲ, ನಮ್ಮ ಚಿಗವನ್ ಮಗಳಾಕಿ, ನಮ್ಮ ತಂಗಿ.
ಹಾ.
ಶಿವ್ಯಾ, ಸತ್ತಿಲ್ಲ ಇವತ್ ನೀನು.